ಈಗ ನಮ್ಮ ಪೌರ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ ಮಾನ್ಯ ಆಯುಕ್ತರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಇಷ್ಟೊತ್ತು ಚರ್ಚೆ ಮಾಡಿದ್ದೀವಿ. ನಮ್ಮದು ಗೊಂದಲಗಳು ಜಾಸ್ತಿ ಇದೆ. ಹೆಂಗಂತ ಹೇಳಿದ್ರೆ ವಾಹನ ಚಾಲಕರದು, ಒಳಚರಂಡಿ ಕಾರ್ಮಿಕರದು ಮತ್ತು ಪೌರ ಕಾರ್ಮಿಕರದು ಪ್ರತಿನಿತ್ಯ ನಾವು ಮಾಡಿದಂಥ ಕೆಲಸ ಯಾರೂ ಮಾಡ್ತಾಯಿಲ್ಲ. ಆಮೇಲೆ ಒಬ್ಬೊಬ್ಬರಿಗೆ ಹೊರೆ ಅಂತ ಹೇಳಿದ್ರೆ ಒಬ್ಬೊಬ್ರು ನಾಲ್ಕು ನಾಲ್ಕು ಬೀದಿ, ಮೂರು ಮೂರು ಬೀದಿ ಮಾಡ್ತಾರೆ, ಕೆಲಸ ಮಾಡ್ತಾರೆ ಅಧಿಕಾರಿಗಳ ಒತ್ತಡದಿಂದ. ಈಗ ನಾವು ಆ ಥರ ಕೆಲಸ ಮಾಡಿ ಈಗ ನಾವು ನಗರ ಪಾಲಿಕೆಗೆ ಒಳ್ಳೆ ಹೆಸರು ತಗೊಡ್ತಾ ಇದ್ವಿ, ಒಳ್ಳೆ ಇದು ಮಾಡ್ತಾಯಿದ್ವಿ. ಆದರೆ ಪೌರ ಕಾರ್ಮಿಕರಿಗೆ ಎಲ್ಲೋ ಒಂದು ಕಡೆ ಗೊಂದಲಗಳಿದೆ. ಹಂಗಾಗಿ ನಮ್ಮ ಪೌರ ಕಾರ್ಮಿಕರು ಕಷ್ಟ ಸುಖಗಳನ್ನ ಈಗ ಕಮಿಷನರ್ ಹತ್ರ ಮಾತಾಡಿದ್ವಿ. ಕಮಿಷನರು ಒಪ್ಕೊಂಡಿದ್ದಾರೆ. ಒಂದು ಏಳೆಂಟು ಬೇಡಿಕೆ ಕೊಟ್ಟಿದ್ವಿ. ಮೊದಲನೇದಾಗಿ ಒಳಚರಂಡಿ ಕಾರ್ಮಿಕರು, ಎರಡನೇದಾಗಿ ವಾಹನ ಚಾಲಕರದು, ಮತ್ತು ಮೂರನೇದಾಗಿ ನಮ್ಮ ಕಾಯಂ ಪೌರ ಕಾರ್ಮಿಕರು, ಮತ್ತು ನೇರ ಪಾವತಿ ಪೌರ ಕಾರ್ಮಿಕರು. ಇವ್ರ ಪ್ರಾಬ್ಲಮೆಲ್ಲ ಸಾಲ್ವ್ ಮಾಡ್ತೀನಿ ಅಂತ ಆಯುಕ್ತರು ಅವರು ಭರವಸೆ ಕೊಟ್ಟಿದ್ದಾರೆ. ನಾವು ಇಷ್ಟು ವರ್ಷ ಇಲ್ಲಿ ನಗರ ಪಾಲಿಕೆ ಮುಂದೆ ಸ್ಟ್ರೈಕ್ ಮಾಡ್ತಾಯಿದ್ವು. ಈಗ ಈ ಕಮಿಷನರ್ ಬಂದ ಮೇಲೆ ನಾವು ಸ್ಟ್ರೈಕ್ ಮಾಡೋದೇ ಬಿಟ್ಬಿಟ್ಟು, ಯಾಕಂತಂದರೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಇರೋಂಥ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಂತೇಳಿ ನಾವು ಈಗ ಕೇಳ್ಕೊಂಡಿದ್ವಿ, ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಹಂಗಾಗಿ ನಮ್ಮ ಪೌರ ಕಾರ್ಮಿಕರ ಬಗ್ಗೆ ಸ್ವಲ್ಪ ಕಾಳಜಿ ಇಟ್ಟು ಕೆಲಸ ಮಾಡಿ ಅಂತ ಹೇಳಿದ್ದೀವಿ, ಮಾಡ್ತಾರಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ನಮ್ಗೆ ಕರೆಸಿ ಮೀಟಿಂಗ್ ಮಾಡಿದ್ದಾರೆ. 10ನೇ ತಾರೀಕು, 5ನೇ ತಾರೀಕು ಮಾಡಬೇಕಾಯ್ತು, 10ನೇ ತಾರೀಕು ಮಾಡಿದ್ದಾರೆ. ಹಾಗಾಗಿ ನಮ್ಮ ಏನಿದೆ ನಮ್ಮ ಸಾಧಕ ಬಾಧಕಗಳನ್ನೆಲ್ಲ ಸರಿಪಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ ಕಮಿಷನರ್ ಅಂತ ಕೇಳ್ಕೊಂತ. ನನ್ನ ಹೆಸರು ಮಂಚಯ್ಯ ಅಂತ, ರಾಜ್ಯ ಕಾರ್ಯಾಧ್ಯಕ್ಷ.
ಮೈಸೂರು ಮಹಾನಗರ ಪಾಲಿಕೆ ಕಾಯಂ ಪೌರಕಾರ್ಮಿಕರು ಹಾಗೂ ಒಳಚರಂಡಿ ಕಾರ್ಮಿಕರ ಸಂಘ ಮತ್ತು ವಾಹನ ಚಾಲಕರ ಸಂಘದ ವತಿಯಿಂದ ಇವತ್ತು ಆಯುಕ್ತರಲ್ಲಿ ಒಂದು ಮನವಿ ಮಾಡ್ಕೊಂಡಿದ್ವು, ನಮ್ಮ ಕುಂದುಕೊರತೆಗಳ ಬಗ್ಗೆ ಒಂದು ಸಭೆ ಮಾಡಿ ಅಂತ. ಅದರಂತೆ ಕೂಡ ಇವತ್ತು ಒಂದು ಸಭೆ ಮಾಡಿ ಆದಷ್ಟು ಒಂದು ನಮ್ಮಲ್ಲಿದ್ದ ಒಂದು ಸಮಸ್ಯೆಗಳು ಏನಂತ ಅವ್ರು ತಿಳಿಸಿದ್ದೀವಿ. ಆದರೆ ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದು ಪ್ರಮುಖವಾಗಿ ಒಂದು ನಮ್ಮ ಬೇಡಿಕೆ ಇಷ್ಟೇ. ಈಗ ನಾವೆಲ್ಲರೂ ಕೂಡ ನಗರ ಪಾಲಿಕೆ ವತಿಯಲ್ಲೇ ಕೆಲಸ ಮಾಡಿದ್ರು ಕೂಡ ನಮ್ಮಲ್ಲೇ ಮಲತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಯಾಕಂದರೆ ಈಗ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂದಂಗೆ ಈಗ ಕೆಲವ್ರಿಗೆಲ್ಲ ಸಂಕಷ್ಟ ಭತ್ಯೆಗಳನ್ನು ನೀಡಿದ್ದಾರೆ. ಈ ಹಿಂದೆ ನಮ್ಮ ಒಳಚರಂಡಿ ಕಾರ್ಮಿಕರು ಕೂಡ ಸಂಕಷ್ಟ ಭತ್ಯೆ ನೀಡಿದರು. ಆದರೆ ಈ ಬಾರಿ ಇನ್ನೂ ಕೂಡ ಸಂಕಷ್ಟ ಭತ್ಯೆ ನೀಡ್ತಾಯಿಲ್ಲ. ಜೊತೆಗೆ ನಮ್ಮ ಈಗ ಒಳಚರಂಡಿ ಕಾರ್ಮಿಕರಲ್ಲಿ ಈಗ ಏನಾಗೈತೆ ಅಂದರೆ, ಈಗ ನಾವೀಗ ಕೆಲಸ ಮಾಡುವಾಗ ನಮಗೆ ಈಗ ಒಂದು ಯುದ್ಧ ಮಾಡ್ಬೇಕಾದ್ರೆ ನಮಗೆ ಸರಿಯಾದ ಪದಾರ್ಥಗಳಿದ್ದರೆ ಮಾತ್ರ ಯುದ್ಧ ಗೆಲ್ಲೋಕ್ಕಾಗೋದು. ಆ ರೀತಿ ನಾವು ಇಡೀ ಮೈಸೂರು ನಗರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಸರಿಯಾದ ಸಾಮಗ್ರಿಗಳಿರ್ಬೋದು, ನಮಗೆ ಬೇಕಾದ ಸಲಕರಣೆಗಳಿರ್ಬೋದು, ಅದನ್ನೆಲ್ಲ ಸರಿಯಾದ ಸಮಯಕ್ಕೆ ನಮಗೆ ಕೊಡ್ತಾಯಿಲ್ಲ. ಅದನ್ನು ಕೂಡ ಈಗ ಇವತ್ತು ಆಯುಕ್ತರ ಗಮನಕ್ಕೆ ತಂದಿದ್ದೀವಿ. ಜೊತೆಗೆ ನಮ್ಮ ಪ್ರಮುಖವಾದ ಬೇಡಿಕೆ.